ಟ್ರ್ಯಾಜಿಡಿ ಏನಂದರೆ ಎಲ್ಲ ಬಂತು, ಸ್ಲಿಪ್ಪರ್, ಇಯರಿಂಗ್ಸ್ ಎಲ್ಲ ಬಂತು. ಬಟ್ ಏನಂದರೆ ಮಧ್ಯರಾತ್ರಿಯಿಂದಲೇ ಯಾಕೋ ಸ್ಟೊಮಕ್ ಪೇನ್ ಸ್ಟಾರ್ಟ್ ಆಗೋಯಿತು.
Happy birthday.
Thank you.
Welcome.
ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಹೋಗಿ, ನಿಮ್ಮ ಚಾನಲ್ ಒಳ್ಳೆ ಫಾಲೋವರ್ಸ್ ಆಗಲಿ. ನೇಮ್.
ನೋಡಿ ಗಾಯ್ಸ್, ಚೈತ್ರ ಬ್ಲಾಗ್ ಮಾಡ್ತಾ ಇರೋದಕ್ಕೆ ನಾವೆಲ್ಲ ಫ್ಲಾಶ್ ಲೈಟ್ ಆನ್ ಮಾಡ್ಕೊಂಡಿದೀವಿ, ಮುಖ ಗ್ಲೋ ಕಾಣಲ್ಲ ಅಂತ.
ಅಲ್ಲಿ ನೋಡಿ ಸೆಲ್ಫಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Chaithra__Gowda ಮಾತಾಡ್ತಿರೋದು. I hope you all doing good. Welcome, welcome back to my channel. So ಇವತ್ತು ನನ್ನ birthday, happy birthday to me. Tragedy ಏನಂದರೆ ಎಲ್ಲ ಬಂತು, ಸ್ಲಿಪ್ಪರ್, ಇಯರಿಂಗ್ಸ್ ಎಲ್ಲ ಬಂತು. ಬಟ್ ಏನಂದರೆ ಮಧ್ಯರಾತ್ರಿಯಿಂದಲೇ ಯಾಕೋ ಸ್ಟೊಮಕ್ ಪೇನ್ ಸ್ಟಾರ್ಟ್ ಆಗೋಯಿತು. ಸೊ ಟಿಲ್ 3:30ವರೆಗೂ ನಿದ್ದೆನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಎದ್ದಿದ್ದು ಲೇಟು. ಈಗ ಆಲ್ಮೋಸ್ಟ್ 8:30 ಆಗಿದೆ. ಮಧ್ಯಾಹ್ನ ಕಾಲೇಜ್ಗೆ ಹೋಗಬೇಕು, ಪ್ರಾಕ್ಟಿಕಲ್ ಟೆಸ್ಟ್. ಇವತ್ತಿನ ದಿನ ಹೇಗಿರುತ್ತೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. Because ರಾತ್ರಿ ಫುಲ್ ನಂಗೆ ಫುಲ್ ಇನ್ನೇನು ಅಳಬೇಕು ನನಗೆ, ಆ ಥರ ಆಗೋಗ್ಬಿಟ್ಟಿತ್ತು. ಸೊ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ. So welcome back to my channel. ಅವ ಏನಮ್ಮ ಇದು ಬೆಳಗ್ಗೆನೆ?
ಬಿರಿಯಾನಿ.
ಚಿಕನ್ ಬಿರಿಯಾನಿ. ಸೊ ಅಮ್ಮ ಬೆಳಗ್ಗೆನೆ ಚಿಕನ್ ಬಿರಿಯಾನಿ ಮಾಡ್ತಾರೆ. ಬಿಸಿನೀರು ಕಾಯಿಸಿದ್ದೀರಾ?
ಕಾಯಿಸ್ಬೇಕು.
ಈ ಊರು ಇಷ್ಟನಾ, ಹುಣಸೆಗಾಲ ಇಷ್ಟನಾ?
ನಿಜ ಊರು.
ಯಾಕೆ ಈ ಊರು ಇಷ್ಟ?
ನೀವಿರಕ್ಕೆ.
ಅಪ್ಪ, ನಿಜ ಹೇಳ್ಬೇಕು.
ನಿಜ.
ಇಲ್ಲಿ ಯಾರು ಫ್ರೆಂಡ್ಸೇ ಇಲ್ಲ ನಿಂಗೆ?
ನೀವೇ ಫ್ರೆಂಡ್ಸು ನನಗೆ.
ನಾನೇ ಫ್ರೆಂಡ ನಿಂಗೆ?
ಹ್ಞೂ.
ಏನು ಕೇಕ್ ಬೇಕು ನಿಂಗೆ?
ಹಾಂ.
ಯಾವ ಕೇಕ್ ಬೇಕು ನಿಂಗೆ?
ನೀವು ಕುಯ್ತಿದ್ರಲ್ಲ, ಆ ಕೇಕ್ ಬೇಕು.
ಸರಿ ಆಯ್ತು, ಸಂಜೆ ಆಗಲಿ.
Happy birthday.
Thank you.
Welcome.
Biryani ಮಾಡ್ಬಿಟ್ಟು ಶೇಕ್ ಕುಡಿತಾ ಇದ್ದೀರಾ?
ನಮ್ದು ಬೆಳಗಿನ ತಿಂಡಿ ಯಾವಾಗಲೂ ಬಿರಿಯಾನಿ ಮಾಡಲಿ, ಏನೇ ಮಾಡಲಿ,
ಹೊಸದು ಹಾಕೋಣ, ಹೊಸದು ನಡಿಬೇಕು.
ನಾನು ಶೇಕೆ ಕುಡಿಯೋದು.
ಬಿರಿಯಾನಿ ಬೇಡವಾ?
ಬಿರಿಯಾನಿ ಬೇಡ.
ಮಧ್ಯಾಹ್ನ?
ಮಧ್ಯಾಹ್ನ ನೋಡುವ.
ನಮ್ಮ ಹಾಕ್ಬಿಟ್ಟು ಸುಮ್ಮನೆ.
ಬೆಳಗಿನ ತಿಂಡಿ ಶೇಕ್. ಶೇಕ್ ಅಂಡ್ ಆಪ್ರೇಟ್.
ಫೇಸ್ಬುಕ್, ಯೂಟ್ಯೂಬ್ ಅಂತ ಸುಮ್ಮನೆ.
ಏನೇ ಹೇಳಿ, ಬಿರಿಯಾನಿನ ಕುಕ್ಕರ್ಗಿಂತ ಪಾತ್ರೆಲಿ ಮಾಡ್ಕೊಂಡು ತಿನ್ನೋದೇ ಡಿಫ್ರೆಂಟ್ ಟೇಸ್ಟ್, ಅದೇ ಒಂಥರ ಮಜಾ.
So guys, blue colour dress ಹಾಕ್ಕೊಂಡಿದ್ದೀನಿ. ಇಯರಿಂಗ್ ಬಂತು ನೆನೆ, ಸೊ ಅದನ್ನ ಹಾಕ್ಕೊಂಡು ಈಗ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಕಾಸ್ ಲ್ಯಾಬ್ ಟೆಸ್ಟ್ ಇದೆ, ಅದನ್ನ ಮುಗಿಸಿ ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತ ನನಗೂ ಸಹ ಗೊತ್ತಿಲ್ಲ. ಸೊ ಕಾಲೇಜ್ಗೆ ಹೋಗಿ ಅಲ್ಲಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ಟಿಲ್ not feeling good. ನೋಡೋಣ ಈ ದಿನ ಹೇಗಾಗುತ್ತೆ ಅಂತ.
ಕೀರ್ತಿ ಅವರೇ, ಫ್ಲ್ಯಾಶ್ ಹಿಡೀರಿ. ಸರಿ.
ಅದು ಕೂಡ ಮತ್ತೆ ನನ್ನ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಹೋಗಿ ಚಾನಲ್ ಒಳ್ಳೆ ಫಾಲೋವರ್ಸ್ ಆಗಲಿ, ನೇಮ್ ಆಗಲಿ, ಒಳ್ಳೆ ಹೆಸರು ನೇಮ್ ಆಗಲಿ, ಗುರುತಿಸ್ಕೊಳ್ಳೋ ಥರ ಆಗಲಿ.
ನೆಕ್ಸ್ಟ್ ಇಯರ್ ಮದುವೆ ಆಗ್ಬೇಕು.
5 ಇಯರ್ ಬೇಡ.
Happy birthday to you, happy birthday.
Single ನಿಂತ್ಕೊಂಡು ಫೋಟೋಸ್ ತೆಗೀರಿ.
ಇಷ್ಟೊಂದು ಚಳಿ ಬರ್ತೈತೆ ಅಲ್ವಾ? ನಿಜ ನೋಡಿ, ಇನ್ನೂ ಬರ್ತಾನೆ ಐತೆ. May all my wishes come true.
ಮಾಡ್ರಿ ನಾನು.
ಫಸ್ಟ್ ಯಾರಿಗೆ?
ಅದೇ ಸಾಂಗ್ ಹೇಳಿದ್ಲಲ್ಲ, ಸಾಂಗ್ ಹೇಳಿದ್ಲಲ್ಲ.
ನಾವೆಲ್ಲ ಹೋಗೋಣ, ಫೇವ್ರೆಟ್ ಜೊತೆ ತಿನ್ಸ್ಕೊಂಡು ಬರ್ಲಿ.
I wanna be next. ಈಗ ಯಾರು ಫಸ್ಟ್?
ನೀನ್ ತಿನ್ನು.
ಫೋಟೋಸ್ ತೆಗೀರಪ್ಪ.
ಹಿಂಗೆ ಮಧ್ಯ ಬಾ, ಲೈಟ್ ಚೆನ್ನಾಗಿ.
ನೋಡು.
ಈಗ ಯಾರಿಗೆ?
ಅಲ್ಲಿ ಪಕ್ಕದಲ್ಲಿ ಕೂತೋಳೆ.
ರೆಡಿಯಾಗವಳೆ ಪಾಪ. ನಾನು ವಿಡಿಯೋ ಮಾಡಲ್ಲ. ಊಟ ತೆಗಿಯೋರ್ಗೋ ಜಾಗ ಕೊಟ್ರು.
ಅನ್ಕೊಂಡಿರೋದೆಲ್ಲ ಆಗ್ಲಿ, ಅನ್ಕೊಂಡಿರೋದೆಲ್ಲ ಸಿಗ್ಲಿ.
ಇಲ್ಲಿ ನೋಡಿ ಇವಾಗ.
ಬ್ಯೂಟಿ.
ನೋಡಿ ಗೈಸ್, ಹೆಂಗ್ ತಿಂತವಳೆ.
Disturbance, full disturbance.
ಇಲ್ಲ ಇಲ್ಲ, ಬರ್ತಾ ಇದೆ, ಬರ್ತಾ ಇದೆ, ಫೋಕಸ್ ಆಗ್ತಾ ಇದೆ. ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ. ನನ್ನ ಬ್ಲಾಗಲ್ಲಿರೋ ಮೂರ್ತಿ ತ್ರಿಮೂರ್ತಿಗಳು ನೋಡಿ ನಾನು ಈ ಕಡೆ ಮೂರು, ಆ ಕಡೆ ಅದು ನಾಲ್ಕನೇದು. ಇದೆಂತ ಪಿಜ್ಜಾ ನೇಮು? ಪಿಜ್ಜಾನೇ ಹೌದು. ಪಿಜ್ಜಾದ ನೇಮ್ ಹೇಳಿ ಅಂತ. ನಮ್ಮ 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 ಏನೋ ಗ್ಯಾಂಗ್ದ ಎಂಟರ್ಟೈನರ್. ಛೇ ಪಾಪ, ಅರ್ಪಿತ ತಿನ್ನಲ್ವಾ?
ಸ್ವಲ್ಪ ಮ್ಯಾಚ್ ಮಾಡ್ಕೊಂಡು.
ಕೀರ್ತಿ.
ನೋಡಿ ಗಾಯ್ಸ್, ತಿನ್ನಕ್ಕೆ ಏನೇನೈತೆ ಅಂತ ಎಲ್ಲ ನುಡುಕ್ತವ್ರೆ ಚೆನ್ನಾಗಿ ಬಕಾಸುರಿರು.
ನೋಡಿ ಗಾಯ್ಸ್, Chaithra ವ್ಲಾಗ್ ಮಾಡ್ತಾ ಇರೋದಕ್ಕೆ ನಾವೆಲ್ಲ ಫ್ಲಾಶ್ ಲೈಟ್ ಆನ್ ಮಾಡ್ಕೊಂಡಿದೀವಿ, ಮುಖ ಗ್ಲೋ ಕಾಣಲ್ಲ ಅಂತ.
ಅಲ್ಲಿ ನೋಡಿ, ಸೆಲ್ಫಿ ತಗೋತವ್ರೆ ಈ ಕಡೆ ಸೈಡಲ್ಲಿ.
ಅವಳು ಹೈಲೈಟ್ ಆಗಿ ಕಾಣ್ಲಿ ಅಂತ ನಾವೆಲ್ಲ ಎಷ್ಟು ಮೊಬೈಲ್ಸ್ ಇದೆ ಅಷ್ಟು ಮೊಬೈಲ್ಸ್ ಅಲ್ಲಿ ಫ್ಲಾಶ್ ಆನ್ ಮಾಡ್ಕೊಂಡು ಕೂತಿದೀವಿ. ಇಲ್ಲಿ ನೋಡಿ, 2 in 1 ಕೆಲಸ ಮಾಡ್ತವ್ರೆ. ಈ ಕಡೆ ಸೆಲ್ಫಿನೂ ತಗೋತವ್ರೆ, ಆ ಕಡೆ ಫ್ಲಾಶ್ ಆನ್.
ಆ ಕಡೆಯವ್ರು ಮೂವಿನೋ ಏನೋ ನೋಡ್ತಾವ್ರೆ.
IPL highlights ನೋಡ್ತಾವ್ರೆ. ಇಬ್ರು ನನ್ನ ಫೋಕಸ್ ಮಾಡ್ತಾವ್ರೆ.
ನಾನು Chaithra ವ್ಲಾಗ್, ಅವಳು ವ್ಲಾಗ್ಗೋಸ್ಕರ ಎಷ್ಟು ಎಫರ್ಟ್, ಅವಳ ಎಫರ್ಟ್ಸ್ನ ನಾವು ಕ್ಯಾಪ್ಚರ್ ಮಾಡ್ತಾ ಇದೀವಿ ನೋಡಿ.
ನಾವು ತಲೆ
ಅವಳಿಗೆ ನಾವು ಎಷ್ಟು ಸಪೋರ್ಟಿವ್ ಆಗಿದ್ದೀವಿ ಅಂತಾನು.
ಸೊ ಬರ್ತ್ಡೇ ಎಲ್ಲ ಮುಗೀತು. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಇನ್ಸ್ಟಾಗೆ ರಿಪ್ಲೈ ಕೊಟ್ಟಿರಲಿಲ್ಲ, ರಿಪ್ಲೈ ಕೊಟ್ಟು ಫ್ರೆಶ್ ಅಪ್ ಆಗಿ ಸೊ ಈ ವ್ಲಾಗ್ನ ಎಂಡ್ ಮಾಡೋಣ ಅಂತ ಇದ್ದೀನಿ. ಸೊ ನಮಗೆ ಬೆಳಿಗ್ಗೆನೇ ಅಮ್ಮ ಚಿಕನ್ ಬಿರಿಯಾನಿ ಮಾಡ್ಕೊಂಡಿದ್ರು, ಅವರಿಗೆ ಮಟನ್ ಮಾಡ್ಕೊಂಡಿದ್ದಾರೆ. ಸೊ ಅಷ್ಟೇ. ಸೊ ಮನೇಲಿ ನಾವು ಯೂಶ್ವಲಿ ಸೆಲೆಬ್ರೇಟ್ ಅಂದರೆ ಸೆಲೆಬ್ರೇಷನ್ಗೆ ಜಾಸ್ತಿ ಒತ್ತು ಕೊಡೋ ಅಂತಾರಲ್ಲ, but I am someone who celebrate every little things, like ಆ ಥರ ನಾನು. ಬಟ್ ನಮ್ಮ ಮನೇಲಿ ಅದಕ್ಕೆ ಜಾಸ್ತಿ ಪ್ರಿಯಾರಿಟಿ ಇಲ್ಲ. ಅದು ಹೊರಗಡೆ ಕಟ್ ಮಾಡಿದ್ರೆ ಸುಮ್ಮನೆ ಎರಡೆರಡು ಏನಕ್ಕೆ ಅಂತ ಹೇಳಿ ಎರಡೆರಡು ರೀತಿ ಸ್ಪೆಷಲ್ ಅಡುಗೆ ಮಾಡಿಕೊಟ್ಟಿದ್ದಾರೆ. ಸೊ ಇದೇ ಇವತ್ತಿನ ಸ್ಪೆಷಲ್.
ಈಗ ಓಕೆ, ಈಗ feeling really good. So ಇದಾಗಿತ್ತು ಇವತ್ತಿನ vlog. I hope you all like it. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. I see in the next vlog. Bye.